ಎಲ್ಲ ಪತ್ರಿಕಾ ಸಾಹೇಬ್ರಿಗೆ ನಮಸ್ಕಾರ. ಉರಿ ಬಿಸಿಲು ಹೊರಗಡೆ ನಾಲ್ಕು ನಾಲ್ಕು ಪ್ರೆಸ್ ಮೀಟು. ಇಲ್ಲ ಸರ್, ಏನು ಮಾಡೋದು, ಕಾಶ್ಮೀರ್ ನೋಡ್ತಾ ಇದ್ರೆ ಅಲ್ಲಿ ಹೋಗೋಣ ಅನ್ಸುತ್ತೆ, ಆ ಸೀನ್ ಎಲ್ಲ ನೋಡ್ತಾ ಇದ್ರೆ. NAMO BHARATH ಧ್ವನಿ ಸಾಂದ್ರಿಕೆ ಇವತ್ತು ಬಿಡುಗಡೆ ಮಾಡಿದ್ರು. ಹಿರಿಯರಾದ ದೊಡ್ಡಲಿಂಗೇಗೌಡರು ಸಾಹೇಬ್ರಿದ್ರು. ಅವರು ಒಂದೊಂದು ಪದಗಳು ಕನ್ನಡದಲ್ಲಿ ಯೂಸ್ ಮಾಡ್ತಾ ಇದ್ರೆ ಕೇಳಲಿಕ್ಕೆ ಆನಂದ. ಎಷ್ಟು ಅರ್ಥಪೂರ್ಣವಾಗಿ ಆ ಪದ ಬಳಕೆ, ಈ ಪದ ಬಳಕೆ, ಈ ಥರ ಪದಗಳೇ ಮರ್ತೋಗ್ಬಿಟ್ಟಿದೀವಿ ನಾವು. ಅಸೆಂಬ್ಲಿನಲ್ಲಿ ನೋಡ್ತಾ ಇದ್ರೆ ಕರ್ನಾಟಕದಲ್ಲಿ ಅಬ್ಬಬ್ಬಬ್ಬಬ್ಬಬ್ಬ, ಇದೆಲ್ಲ ನೋಡ್ಬೇಕಾ, ಇದೆಲ್ಲ ಕೇಳಬೇಕಾ, ಈ ಥರ ಜನ ಇದಾರ ಅಂತ ಅನ್ಸ್ಬಿಟ್ಟಿದೆ. ನಾನು ರಾಜಕೀಯ ಮಾತಾಡ್ತಾ ಇಲ್ಲ, ಯಾಕಂದ್ರೆ ನಾವು ಬಂದಿರೋದು ಕನ್ನಡ ಮೀಡಿಯಂ ಸ್ಟೂಡೆಂಟ್, ಕನ್ನಡ ಮಾಧ್ಯಮದಿಂದ ಓದಿರೋದು ನಾವು, ಸಂಸ್ಕಾರದಿಂದ ಬಂದಿದ್ವಿ. ಸಂಸ್ಕಾರ ಅನ್ನೋದು ಕಳೆದೋಗ್ಬಿಟ್ಟಿದೆ, ದುರಂತ. ನಾನು ಏನಾದ್ರು ಅದು ಯೂಟ್ಯೂಬಲ್ಲಿ ನೋಡಿದ್ರೆ ಬೇಡಪ್ಪ, ನೋಡೋದೇ ಬೇಡ, ಯಾವ ಮಿನಿಸ್ಟರ್ದು ಯಾವ MLAಗಳದ್ದು ಕೂಡ ಒಂದೇ ಒಂದು ಇಂಟರ್ವ್ಯೂ ಕೂಡ ನೋಡೋದು ಬೇಡ ಅನ್ಸುತ್ತೆ. ಆ ವಿಧಾನಸಭೆಗೆ ಮರ್ಯಾದೆ ತೆಗೆದುಬಿಟ್ಟಿದ್ದಾರೆ. So I am very sorry to say this. ಯಾಕಂದ್ರೆ ಇವತ್ತು NAMO BHARATH ಅನ್ನೋ ಧ್ವನಿ ಸಾಂದ್ರಿಕೆ ಬಿಡುಗಡೆ ಮಾಡುವಾಗ ದೊಡ್ಡರಂಗೇಗೌಡರು ಸಾಹೇಬರು ಮಾತಾಡಿದಂಥ ಅರ್ಥಪೂರ್ಣವಾದ ಭಾಷಣಕ್ಕೆ ಅದನ್ನು ಕಂಪೇರ್ ಮಾಡ್ತಾ ಇದ್ದೀನಿ ನಾನು ಅಷ್ಟೇ, ಬೇರೆ ಏನಿಲ್ಲ. ನನಗೆ ವೈಯಕ್ತಿಕವಾಗಿ ಏನು ಯಾರ ಬಗ್ಗೆ ಏನೂ ಇಲ್ಲ. ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ ಸಿನಿಮಾ NAMO BHARATH. ಸ್ನೇಹಿತರಾದ ರಮೇಶ್ ಅವರು ಸುಮಾರು 2 ವರ್ಷಗಳಿಂದ, ಸತತವಾಗಿ 2-3 ವರ್ಷಗಳಿಂದ ಈ ಸಿನಿಮಾ ಮಾಡಿದ್ದಾರೆ. ಹಿಮಾಲಯ, ಕಾಶ್ಮೀರ ಅಲ್ಲಿ ಹೋಗ್ಬಿಟ್ಟು ಶೂಟ್ ಮಾಡೋದು ಅಂದ್ರೆ ಅಷ್ಟು ಈಸಿ ಆದ ಕೆಲಸ ಅಲ್ಲ ಅದು. ನಾನು ಸುಮಾರು 38 ವರ್ಷದ ಮುಂಚೆ ಹೋಗಿದ್ದೆ ನಾನು. ಯಾಕೆ ಅಂತ ಕೇಳಬೇಡಿ, ನಾನು ಯೋಧನಲ್ಲ, ಮದುವೆ ಆಗಿ ಹೊಸದಾಗಿ ಹೋಗಿದ್ದೆ. ಅಲ್ಲಿ ಹೋದಾಗ ನಮ್ಮನೇಲಿ ಬಹಳ ಆತಂಕ ಇತ್ತು. ಒಂದು ವಾರಕ್ಕೆ ಹೋಗಿದ್ದೆ ಶ್ರೀನಗರ್ಗೆ. ಅಲ್ಲಿ ಡಿಜಿಗೆ, ಅಲ್ಲಿನ ಡಿಜಿಗೆ ಇಲ್ಲಿನ DG phone ಮಾಡಿ ಹೇಳಿದ್ರು, ಏನಂತ ಹೆಚ್ಚು ಕಮ್ಮಿ ಆದ್ರೆ ನೋಡ್ಕೊಳ್ಳಿ ನನ್ನ ತಮ್ಮನ್ನ ಅಂತ ಅಣ್ಣ. ಆದ್ರೂ ಕೂಡ ರಿಸ್ಕ್ ತಗೊಂಡೋಗಿದ್ದೆ ನಾನು. ಅವಾಗ ಹೆಂಗಿತ್ತು ಅಂದ್ರೆ ಭಯಗ್ರಸ್ತ ವಾತಾವರಣ. 36-38 ವರ್ಷದ ಮಾತನ್ನು ಹೇಳ್ತಾ ಇರೋದು. ಬಟ್ ಯಾವ ಸ್ವಿಟ್ಜರ್ಲ್ಯಾಂಡ್ ಸರ್, ಪ್ರಪಂಚದಲ್ಲಿ ನೋಡಬೇಕು ಅಂದ್ರೆ ಕಾಶ್ಮೀರ ನೋಡ್ಬೇಕಷ್ಟೇ, ಯಾವುದೂ ಇಲ್ಲ ಪ್ರಪಂಚ, ಅಷ್ಟು ಅದ್ಭುತವಾಗಿದೆ. ಸೊ ಬಹಳ ಆತಂಕ ಇತ್ತು. ಪ್ರತಿ ಹೆಜ್ಜೆಗೂ ಕೂಡ CRPF, military, my god, ಒಂಥರ ಭಯ ಬಿಡೋದು. ಆದ್ರೂ ಕೂಡ ಒಂದು ಬಂಡಧೈರ್ಯ. ನನಗೆ 21 ವರ್ಷ ಹೋಗಿದ್ದೆ ನಾನು.
ನೀವು ಹನಿಮೂನ್ಗೆ ಅಲ್ಲಿ ಹೋಗಿದ್ದೀರಲ್ಲ ಸರ್, ಎಲ್ಲ
ಏನ್ ಮಾಡೋದು ಸರ್, ಅದು ನಮ್ಮ ಇಡೀ ನಾನು ಸ್ವಿಟ್ಜರ್ಲ್ಯಾಂಡ್ಗೆ ಹೋಗಿ ಇಷ್ಟ ಇಲ್ಲ, ಭಾರತ ದೇಶದಲ್ಲಿ ಇದೆಯಲ್ಲ ಕಾಶ್ಮೀರ. ಸೊ ಅಂಥ ಭಯಗ್ರಸ್ತ ವಾತಾವರಣದಲ್ಲಿ ನಾನು ನೋಡ್ಕೊಂಡ್ ಬಂದಿದ್ದೀನಿ. ಅದೇ ಕಾಶ್ಮೀರಿಗೆ ರೀಸೆಂಟಾಗಿ ಹೋದಾಗ ಆರ್ಟಿಕಲ್ 370 ಆದ್ಮೇಲೆ ಹೋಗ್ಬೇಕು. ಎಲ್ಲೂ ಹೋಗೋದು ಬೇಡ ಸರ್, ಇಡೀ ಪ್ರಪಂಚದಲ್ಲಿ ಏನು ಯಾವ ಸ್ಥಳನೂ ನೋಡೋದು ಬೇಡ, ಕಾಶ್ಮೀರ ಬಂದು ನೋಡ್ಬೇಕು, ಅಷ್ಟು ಅದ್ಭುತವಾಗಿದೆ. ಎರಡು ಕಣ್ಣು ಸಾಲೋದಿಲ್ಲ.
ಅಲ್ಲಿ ಯೋಧರು ಆವಾಗ ನಾನು ನೋಡಿದಂಥ ಯೋಧರು, ಇವಾಗ ಇರುವಂಥ ಸೋಲ್ಜರ್ಸು, ಅವಾಗ ಭಾಳ ಇಂಟ್ರಾಕ್ಷನ್ ಮಾಡಿದೆ ಹಿಂದಿನಲ್ಲಿ. ಅವಾಗ ಭಾಳ ಕಷ್ಟಪಡ್ತಾ ಇದ್ರು, ಅಷ್ಟು ಇಷ್ಟು ಕಷ್ಟಪಟ್ಟಿಲ್ಲ. ನಾವು ನಮ್ಮ ಇಡೀ ದೇಶವನ್ನ 140 ಕೋಟಿ ಜನಗಳನ್ನ ಅವರು ಹಿಡಿದಿಟ್ಕೊಂಡಿದ್ದಾರೆ ಅಂತಂದ್ರೆ ಎಷ್ಟೋ ಪ್ರಾಣಗಳು ಹೋಗಿದೆ ಅಲ್ಲಿ. ಆ -14, -15, ಆ ಯೂನಿಫಾರ್ಮು ಆಗಿನ ಕಾಲದಲ್ಲಿ ಹೇಳೋದು, ಅವರಿಗೆ ವ್ಯವಸ್ಥೆಗಳಿಲ್ಲ, ಸೌಲಭ್ಯಗಳಿರ್ಲಿಲ್ಲ, ಶೂಸ್ಗಳು ಕರೆಕ್ಟ್ ಆಗಿರ್ಲಿಲ್ಲ, ಎಂತೆಂಥ ಪ್ರಾಬ್ಲಮ್ ಇತ್ತು ಅಂದ್ರೆ ಅಷ್ಟಿಷ್ಟಲ್ಲ. ಅದರಲ್ಲಿ ಭಯೋತ್ಪಾದಕರ ಕಾಟ, ಯಾವಾಗ ಯಾರು ಹೊಡಿತಾರೋ ಗೊತ್ತಿಲ್ಲ. ಇಷ್ಟೆಲ್ಲ ಸಹಿಸ್ಕೊಂಡು ಇವತ್ತಿನ ದಿನ ಯಾವ ರೀತಿ ಆಗಿದೆ ಅಂದ್ರೆ ನಮ್ಮ ಪ್ರಧಾನಮಂತ್ರಿಗಳ ಬಗ್ಗೆ ಹೇಳಲೇಬೇಕಾಗುತ್ತಿಲ್ಲ. ಯೋಧರ ಬಗ್ಗೆ ಅಪಾರವಾದ ಗೌರವ. ಅಲ್ಲಿ ನೋಡ್ಬೇಕು ಅವ್ರಿಗೆ ಎಂಥ ಫೆಸಿಲಿಟೀಸ್ ಕೊಟ್ಟಿದ್ದಾರೆ ಅಂತಂದ, ಯಂತ್ರೋಪಕರಣಗಳಿರ್ಬೋದು, ಪ್ರತಿಯೊಂದು ಎಲ್ಲ ಸೌಲಭ್ಯಗಳು ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಾವು ಗಟ್ಟಿಯಾಗಿದ್ದೀವಿ. ಯಾವ ಪಾಕಿಸ್ತಾನಗೂ ಭಯ ಪಡಬೇಕು ಅವಶ್ಯಕತೆ ಇಲ್ಲ, ಯಾವ ಚೀನಾಗೂ ಭಯ ಪಡೋ ಅವಶ್ಯಕತೆ ಇಲ್ಲ. ಅದು ನೀವು ಹೋಗಿದ್ದೀರಾ, ನೋಡಿದ್ದೀರಾ, ಅದು ಇದು ಸತ್ಯ ಅದು. ಅದಾದ್ಮೇಲೆ ಈ ಸಿನಿಮಾನಲ್ಲಿ 4 ಹಾಡಿದೆ. AT Ravish ಅವರು ಸಂಗೀತ ಮಾಡಿದ್ದಾರೆ. ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ. ಒಂಥರ ದೇಶ ಪ್ರೇಮ ಇರುವಂತ ಕಥೆ ಇದು. ಮೋದಿಜಿಯವ್ರ ಬಗ್ಗೆ ಹೇಳಲೇಬೇಕಾಗುತ್ತೆ. ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದಂತ ಪ್ರಧಾನಮಂತ್ರಿಗಳು. ಬಹಳ ಜನ ಏನೇನೋ ಮಾತಾಡ್ತಾರೆ, ನಾನೊಬ್ಬ ಪ್ರಜೆಯಾಗಿ ಮಾತಾಡ್ತಾ ಇದ್ದೀನಿ, ರಾಜಕೀಯ ಪಕ್ಷ ನಾನು ಮಾತಾಡ್ತಾ ಇಲ್ಲ. ಇವಾಗ ಇಲ್ಲ ಎಲೆಕ್ಷನ್ ಬರ್ತಾ ಇದೆ ನಾನು ಮಾತಾಡ್ತಾ ಇಲ್ಲ. ಒಂದು ವಾರಣಾಸಿ, ಆವಾಗಿದ್ದಿದ್ದು ವಾರಣಾಸಿ ಇವಾಗ ನೋಡ್ಬೇಕು. ಜೈ ಶ್ರೀರಾಮ್ ಇವಾಗ ಹೋಗ್ಬಿಟ್ಟು ಅಯೋಧ್ಯೆ ನೋಡ್ಬೇಕು. ಎಷ್ಟೋ ರೈಲ್ವೆ, ವಿಮಾನ ನಿಲ್ದಾಣಗಳು, ರೋಡು, ಮತ್ತೆ ಪ್ರತಿ ಮನೆಗೆ ಆ ಗ್ಯಾಸು, ಪ್ರತಿ ಮನೆಗೆ ವಿದ್ಯುತ್ತು, ಅಕ್ಕಿ, ಪ್ರತಿಯೊಂದು ಕೊಟ್ಟಿದ್ದಾರೆ. ಹೇಳ್ತಾರೆ ಏನ್ರಿ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಕೆಲವರು. ತಪ್ಪು. ಯಾರು ಕೂಡ ಆ ಥರ ಉದಾಸೀನವಾಗಿ ಯಾರ ಬಗ್ಗೆನೂ ಮಾತಾಡಬೇಡಿ. ಯಾರು ಏನು ಒಳ್ಳೇದು ಮಾಡಿದಾರೋ ಒಳ್ಳೇದು ಮಾಡಿದಾರೆ ಅಂತ ಹೇಳಿ, ಒಳ್ಳೇದು ಮಾಡಿದ ಅಂತ ಹೇಳೋದಕ್ಕೆ ತಪ್ಪಿಲ್ಲ. ಅಲ್ಲಿ ಎಷ್ಟೋ ವರ್ಷಗಳಿಂದ ಏನೇನಾಗಿದೆ ಅಂತ ಎಲ್ಲರಿಗೂ ಗೊತ್ತಿದೆ. ದಯಮಾಡಿ ಅವ್ರು ಏನ್ ಮಾಡಿದಾರೋ ಅದಕ್ಕೆ ಕ್ರೆಡಿಟ್ ಅವ್ರಿಗೆ ಹೋಗಲೇಬೇಕಾಗುತ್ತೆ. ಈ ಪಿಕ್ಚರ್ ಒಳ್ಳೇದಾಗುತ್ತೆ sir. I wish you all the best. God bless you. ಇಡೀ ಟೀಮ್ಗೆ ಒಳ್ಳೇದಾಗಲಿ. ಮೇರಾ ಭಾರತ್ ಜೈ ಹಿಂದ್.
ಎಲ್ರಿಗೂ ನಮಸ್ಕಾರ. ಈಗ ತಾನೇ ಹಿರಿಯ ಸಾಹಿತಿಗಳಾದ ದೊಡ್ಡರಂಗೇಗೌಡವರು ಮಾತಾಡಿದ್ರು, ತುಂಬ ಚೆನ್ನಾಗಿ ಮಾತಾಡಿದ್ರು. ಅವ್ರು ಮಾತಾಡ್ತಾ ಇದ್ರೆ ಇನ್ನೂ ಕೇಳಬೇಕು ಕೇಳಬೇಕು ಅಂತಲೇ ಅನಿಸುತ್ತೆ. ಅಷ್ಟು ಒಂದು ಒಳ್ಳೆಯ ಕನ್ನಡ. ಈಗ ತಾನೇ ವೇಲು ಸಹ ಹೇಳಿದ್ರು, ಎಷ್ಟು ಅವರು ಚೆನ್ನಾಗಿ ಮಾತಾಡ್ತಾರೆ ಬೇರೆಯವ್ರಿಗೆಲ್ಲ ಹೋಲಿಸಿದ್ರೆ ನಿಜವಾಗ್ಲೂ ಅವರ ಅನಿಸಿಕೆ ಹೇಳಿದ್ರು, ಇದು ನನ್ನ ಅನಿಸಿಕೆ, ತುಂಬ ಕೇಳಬೇಕು ಅನಿಸುತ್ತೆ ಅಂತ ಹಿರಿಯ ಸಾಹಿತಿಗಳ ಮಾತುಗಳನ್ನ ಕೇಳಬೇಕಾಗಿರುತ್ತೆ ಅಂತ ಒಂದು ಸಾಹಿತಿಗಳ ಜೊತೆ ನಾನು ಈ ಚಿತ್ರದಲ್ಲಿ ಒಂದು ಪಾತ್ರ ಮಾಡಿದ್ದೀನಿ. ಅವರು ಕಾಂಬಿನೇಷನಲ್ಲಿ ತುಂಬ ಚೆನ್ನಾಗಿದೆ ಈ ಕ್ಯಾರೆಕ್ಟರು. ಹೇಗೆ ಅಂದರೆ, ಚಿಕ್ಕ ವಯಸ್ಸಲ್ಲೇ ಮಗನಿಗೆ ಒಂದು ಇದೊಂದು ನೀವು ಈಗಾಗಲೇ ನೋಡಿದ್ರಿ, ಇದೊಂದು ಪೇಟ್ರಿಯಾಟಿಕ್, ದೇಶ ಸೇವೆ, ದೇಶ ರಕ್ಷಣೆ ಸೇವೆ, ಭಾರತದ ಶ್ರೇಷ್ಠತೆ, ಇವೆಲ್ಲವನ್ನು ಒಂದು ಮಗನಿಗೆ ಒಂದು ಸುಸಂಸ್ಕೃತ ರೀತಿಯಲ್ಲಿ ಅವನಿಗೆ ಹೇಳ್ಕೊಡುವಂಥ ಒಂದು ಕ್ಯಾರೆಕ್ಟರ್ ನಂದು. ಚಿಕ್ಕಂದಿನಿಂದಲೇ ಅವನ ಮೈಂಡ್ಗೆ ಹಾಕ್ತೀನಿ, ಹೀಗಿರಬೇಕು ಹೀಗಿರಬೇಕು, ಸ್ಟೋರಿಗಳಲ್ಲಿ ಅವನಿಗೆ ಕಥೆ ಹೇಳೋದ್ರಲ್ಲಿ ಹೇಗೆ ಹಾಗೆ ಅವನ್ನ ಬೆಳೆಸಿರ್ತೀನಿ. ಅವ್ನು ದೊಡ್ಡದಾದ ನಂತರ ಅವನು ಆರ್ಮಿಗೆ ಸೇರಬೇಕು ಅನ್ನೋದಕ್ಕೆ ಅವನಿಗೆ ಪ್ರೇರಣೆ ಆಗುತ್ತೆ. ಇದೊಂದು ರೈತರ ಒಂದು ಮಗ ಅಲ್ಲಿ ಹೋಗಿ ಅಲ್ಲಿ ಕಷ್ಟಪಡೋದು, ತಂದೆ ತಾಯಿಯರಿಗೆ ಎಷ್ಟು ಕಷ್ಟ ಆಗುತ್ತೆ ಮಕ್ಕಳನ್ನ ಅಲ್ಲಿ ಕಳಿಸ್ಬಿಟ್ರೆ. ಆ ಸೆಂಟಿಮೆಂಟು ಸೀನುಗಳೆಲ್ಲ ಈ ಚಿತ್ರದಲ್ಲಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಈ ಚಿತ್ರದ ಕತೆ, ಚಿತ್ರಕಥೆ, ನಿರ್ದೇಶನ, ನಿರ್ಮಾಪಕ ಎಲ್ಲವನ್ನು ರಮೇಶ್ ಅವರು ಮಾಡಿದ್ದಾರೆ. ತುಂಬ ಚೆನ್ನಾಗಿ. ಇವು ದೊಡ್ಡರಂಗೇಗೌಡರು ಹೇಳಿದ ಹಾಗೆ ಅವರ ಒಂದು ಮೊದಲನೇ ಚಿತ್ರದಲ್ಲಿ ಇಷ್ಟು ಲೀಲಾಜಾಲವಾಗಿ ಮಾಡಿದ್ದಾರೆ ಅವರು. ನನ್ನ ಅಭಿನಂದನೆಗಳು ನಿಮಗೆ. ಹಾಗೂ ರಾಜರತ್ನಂ ಅವರು ಈ ಚಿತ್ರದಲ್ಲಿ ಅವರ ಒಂದು ನಿರ್ದೇಶನ ಇತ್ತು ನಮಗೆ. ತುಂಬ ಚೆನ್ನಾಗಿ ಅವರು ಕೋಆಪ್ರೇಟ್ ಮಾಡಿದ್ರು ನಮಗೆ. ಇನ್ನು ಸುಷ್ಮಿತಾ, ಶೀಸ್ ಆಲ್ಸೋ ವೆರಿ, ಈಗಾಗಲೇ ಅವ್ರ ಸಾಂಗ್ಸ್ ನೋಡಿದ್ರಿ. ಈ ಎರಡು ಚಿತ್ರದಲ್ಲಿ ಎರಡು ಹೀರೋಯಿನ್ಗಳು ಬರ್ತಾರೆ. ಒಬ್ಳು ಕಾಶ್ಮೀರವಳು, ಅಂದರೆ ಅಲ್ಲೇ ಅವಳ ಕತೆ ಮುಗ್ದು ಎಂಡಾಗಿ ಹೋಗುತ್ತೆ ಅಲ್ವಾ, ಅಲ್ಲಿ ಶೂಟ್ ಮಾಡಿ ಅಲ್ಲೇ ಇದು ಮಾಡಿದ್ರು ಅನಿಸುತ್ತೆ. ಈಗ ಇದರಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದೀರ, ಇಬ್ಬರು ತುಂಬ ಪ್ರೀತಿಯಾಗಿ ಕಾಣಿಸ್ತೀರ. ಹಾಗಾಗಿ ಇದೇ ತಿಂಗಳು, ಮುಂದಿನ ತಿಂಗಳು ಮಾರ್ಚ್ 1 ಈ ಚಿತ್ರ ರಿಲೀಸ್ ಆಗ್ತಿದೆ. ಎಲ್ಲ ತರಹದ ಒಂದು ಸೆಂಟಿಮೆಂಟ್ ಆಗಲಿ, ರೊಮ್ಯಾಂಟಿಕ್ ಸಾಂಗ್ಸು, ಎಲ್ಲ ಫೈಟು, ಇದೆಲ್ಲವೂ ಈ ಚಿತ್ರದಲ್ಲಿ ಇದೆ. ನೀವೆಲ್ಲರೂ ಈ ಚಿತ್ರವನ್ನು ನೋಡಿ ಹಾರೈಸಿ ಅಂತ ನಾನು ಕೇಳ್ಕೊಳ್ತೀನಿ. Thank you so much.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಇಲ್ಲಿ ಬಂದಿರುವಂಥ ಎಲ್ಲರಿಗೂ thank you so much. ಹೀಗೆ ನಿಮ್ಮೆಲ್ಲರ ಸಪೋರ್ಟ್ ಮುಂದಿನ ದಿನಗಳಲ್ಲೂ ಕೂಡ ನಮಗೆ ತುಂಬ ಅಗತ್ಯ ಇದೆ. ಹಾಗೆ ಈ ಸಿನಿಮಾದಲ್ಲಿ ನನಗೊಂದು ಅವಕಾಶ ಮಾಡಿಕೊಟ್ಟಂಥ ರಮೇಶ್ ಸರ್ಗೂ ಕೂಡ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಚಿತ್ರದಲ್ಲಿ ನನ್ನ ಪಾತ್ರ ಬಂದು ಹಳ್ಳಿನಲ್ಲಿ ಬರುವಂಥ ಒಂದು ಜಾನರ್. ಸೊ ಒಂದು ಮುದ್ದ ಹುಡುಗಿ, ಬಬ್ಲಿ ಬಬ್ಲಿ ಆಗಿರುವಂಥ ಒಂದು ಕ್ಯಾರೆಕ್ಟರ್. ಮುಖ್ಯವಾಗಿ ಹೇಳೋದಾದರೆ ಸೈನಿಕನ ಪ್ರೀತಿಯಾಗಿರ್ತೀನಿ. ತುಂಬ ಖುಷಿ ಇದೆ ಇಂಥ ಒಳ್ಳೆ ಸಿನಿಮಾದಲ್ಲಿ ನನಗೊಂದು ಒಳ್ಳೆ ಪಾತ್ರ ಸಿಕ್ಕಿರೋದು. ಹಾಗೆ ಇನ್ನೇನು ಮಾರ್ಚ್ 1ಕ್ಕೆ ಸಿನಿಮಾ ರಿಲೀಸ್ ಆಗುತ್ತೆ. ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟ್ ಖಂಡಿತ ಮುಖ್ಯ. ಹಾಗೆ ತುಂಬಾ ಖುಷಿ ಇದೆ ಒಳ್ಳೊಳ್ಳೆ ಲೆಜೆಂಡ್ಸ್ಗಳ ಜೊತೆ ಸ್ಕ್ರೀನ್ ಶೇರ್ ಮಾಡ್ತಾ ಇರೋದು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you so much.
ಇದು NAMO BHARATH ಅಂದ್ಕೂಡಲೇ ಎಲ್ಲರಿಗೂ ಒಂದು ಕಾಮನ್ ಆಗಿ ಇದೊಂದು ಮೋದಿಯವರ ಬಗ್ಗೆ ಮಾಡಿರುವಂತ ಸಿನಿಮಾ ಮೈಂಡಿಗೆ ಬರುತ್ತೆ. ಬಟ್ ನಾನು ಈ ಸಿನಿಮಾ ಪೂರ್ತಿ ನಂಗೆ ಅವರು ಎಡಿಟ್ ಮಾಡೋ ತೋರ್ಸ್ಯಾರ. ಪರ್ವಿ ನಾಯಕ್ ಅವರು ನನ್ನ ಊರವರಾಗಿರೋದ್ರಿಂದ ಮೊದಲಿಂದಲೂ ನಮ್ಗೆ ಪರಿಚಯದವರು. ಅವರೊಂದು ರೀತಿ ಹುಂಬತನದ ಧೈರ್ಯ ಮಾಡ್ತಾರಂತಾರಲ್ಲ, ಹಂಗವರು. ಅವ್ರಿಗೆ ಏನಾರ ಆಗ್ಲಿ ನಾವ್ ಇದನ್ನ ಮಾಡ್ಬೇಕಂದಿದ್ದನ್ನ ಮಾಡೈತೇನೆ ಅನ್ನುವಂತ ಒಂದು ಬಂಡತನದ ಮನಸ್ಥಿತಿ ಅವರು. ಈಗ ಅವರ ಹಿಂದೆ ರಂಗಾಯಣದ ನಿರ್ದೇಶಕರಾದಾಗ ಒಂದು ಚೆನ್ನಮ್ಮನ ನಾಟಕ ಮಾಡಿದ್ರು ಅವರು. ಅಂದ್ರೆ ಆಣಿ, ಕುದುರೆ, ಒಂಟಿ ಎಲ್ಲಾನು ಸ್ಟೇಜ್ ಮೇಲೆ ತರಿಸುವಂತ ಒಂದು ಪ್ರಯತ್ನ ಮಾಡಿ ದೊಡ್ಡ ಸಾಧನೆಯನ್ನ ಮಾಡಿದ್ರು ಈಗ 2-3 ವರ್ಷಗಳ ಹಿಂದೆ. ಅದೇ ರೀತಿ ಈ ಚಿತ್ರನೂ ಅವರು ತಾವೇ ಸ್ವಂತ ನಿರ್ಮಾಣ ಮಾಡಿ ನಿರ್ದೇಶನ ಮಾಡಿ ಒಂದ್ ರೀತಿ ಬಂಡ ಧೈರ್ಯದಿಂದನ ಈ ಸಿನಿಮಾ ಮಾಡ್ಯಾರ. ನಾನು ಈ ಸಿನಿಮಾ ನೋಡಿದಾಗ ಒಂದು ಕಮರ್ಷಿಯಲ್ ಸಿನಿಮಾನ, ಅಂದ್ರೆ ಒಬ್ಬ ದೇಶಭಕ್ತನಾಗಿ ಅಥವಾ ಒಬ್ಬ ವ್ಯಕ್ತಿಯ ಸಾಧನೆಯನ್ನು ಹೇಳ್ಬೇಕಾದ್ರೆ ಅವರು ಕಮರ್ಷಿಯಲ್ ಆಗಿ ಅದನ್ನ ಹೆಂಗ್ ಹೇಳ್ಬೇಕು ಅನ್ನೋದನ್ನ ಒಂದ್ ರೀತಿ ತಂತಿ ಮೇಲಿನ ನಡಿಗೆ ಅಂತಾನೆ ಹೇಳ್ಬೋದು. ಇದು ಅಷ್ಟು ಸೂಕ್ಷ್ಮವಾಗಿ, ಅಂದ್ರೆ ಇದು ಕಮರ್ಷಿಯಲ್ ಆಗಿನೂ ಸಿನಿಮಾ ಜನ ನೋಡ್ಬೇಕು, ಒಟ್ಟು ಒಂದು ವ್ಯಕ್ತಿಯ ಸಾಧನೆ ಅಥವಾ ಒಬ್ಬ ದೇಶಭಕ್ತನ ಏನು ಅಭಿಪ್ರಾಯ ಇದೆ, ಅವನು ದೇಶಭಕ್ತನಾಗಿ ದೇಶದ ಜನರಿಗೆ ಏನ್ ತಿಳಿಸ್ಬೇಕು ಅನ್ನುವಂಥದ್ದನ್ನ ಅವ್ರ ಮನಸ್ಸಲ್ಲಿದೆ, ಅದನ್ನ ತಿಳಿಸುವಂತ ಒಂದು ಪ್ರಯತ್ನನೂ ಕೂಡ ಅವರು ಈ ಸಿನಿಮಾದಾಗ ಮಾಡ್ಯಾರ. ಹಿಂಗಾಗಿ ಇದು ಎಲ್ಲೋ ಒಂದ್ ಕಡೆ ನೋಡ್ತಾ ನೋಡ್ತಾ ಸಿನಿಮಾ ಡಾಕ್ಯುಮೆಂಟ್ರಿ ಆಗ್ಬಿಡ್ತೈತೇನೋ ಅನ್ನುವಂತ ಒಂದು ಆತಂಕ ಅವರು ಆ ಕಥೆಯನ್ನ ನಾ ಕೇಳಿದಾಗ ಅನಿಸ್ತಿತ್ತು. ಬಟ್ ಇಡೀ ಸಿನಿಮಾ ನೋಡಿದಾಗ ಎಲ್ಲೂ ಆ ಫೀಲ್ ಬರಂಗಿಲ್ಲ. ಆ ತರದ ಒಂದು ಕಮರ್ಷಿಯಲೈಸ್ಡ್ ಆಗಿ ಇದನ್ನ ಸಿನಿಮಾನ ಮೂವ್ ಮಾಡುವಂತ ಒಂದು ಪ್ರಯತ್ನ ಮಾಡ್ರ. ಅದೇ ರೀತಿ ಸಿನಿಮಾದ ಉದ್ದೇಶ ಏನಿತ್ತು, ಒಂದು ದೇಶದ ಭಕ್ತನಾಗಿ ಒಬ್ಬ ಈ ದೇಶದ ಯೋಜನೆಗಳು ಪ್ರಧಾನಿಗಳು ಏನ್ ತಂದಾರ ಆ ಯೋಜನೆಗಳನ್ನ ಅತಿ ಸಾಮಾನ್ಯ ಜನರಿಗೆ ಹೇಗೆ ರೀಚ್ ಮಾಡಿಸ್ಬೇಕು ಅನ್ನುವಂತ ಒಂದು ಪ್ರಯತ್ನ ಅವ್ರ ಮನಸ್ಸಲ್ಲಿದೆ. ಅದನ್ನು ಮುಟ್ಸೋಕು ಹೇಗೆ ಮುಟ್ಟಿಸ್ಬೇಕು ಅನ್ನೋದನ್ನು ಕೂಡ ಅಷ್ಟೇ ಸೂಕ್ಷ್ಮವಾಗಿ ಜನರಿಗೆ ತಲುಪಿಸುವಂತ ಒಂದು ಪ್ರಯತ್ನವನ್ನ ಅವ್ರು ಮಾಡ್ಯಾರ. ಅವರು ಈ ಸಿನಿಮಾ ಮಾಡಕ್ ಏನ್ ಜಾಸ್ತಿ ಟೈಮ್ ತಗೊಂಡ್ರು, ಬಟ್ ಇದನ್ನ ರಿಲೀಸ್ ಮಾಡಕ್ ಬಹಳ ಕಷ್ಟಪಟ್ಟು ಕೊನೆ ಟೈಮಲ್ಲಿ ಸರ್ಕಸ್ ಮಾಡಕತ್ತಾರ. ಆದ್ರೂ ಅವರ ಈ ಸಿನಿಮಾಕ್ಕೆ ಹೆಚ್ಚಿನ ಪ್ರಚಾರ ಸಿಕ್ಕು ಹೆಚ್ಚಿನ ಜನ ಇದನ್ನ ನೋಡಿದ್ರ ಈಗೇನು ಪ್ರಧಾನಿಗಳು ದೇಶಕ್ಕೆ ಏನು ಯೋಜನೆಗಳನ್ನ ಕೊಟ್ಟಾರ, ಆ ಯೋಜನೆಗಳನ್ನ ಇವರು ಇನ್ನಷ್ಟು ಜನರಿಗೆ ರೀಚ್ ಮಾಡಿಸುವಂತ ಒಂದು ಪ್ರಯತ್ನವನ್ನ ಈ ಚಿತ್ರದ ಮೂಲಕ ಮಾಡಕತ್ತಾರ. ಅದೆಲ್ಲರಿಗೂ ರೀಚ್ ಆಗ್ಲಿ ಅಂತ ಒಂದು ಹಾರೈಸ್ತಾ ಈ ಚಿತ್ರತಂಡಕ್ಕೆ ಯಶಸ್ವಿ ಆಗ್ಲಿ ಅಂತ ಶುಭ ಕೋರ್ತೀನಿ.